ನ್ಯಾಯ, ನೀತಿ, ಧರ್ಮ ಎಂದು ಹೋರಾಡಿದ ಕಳಸಾ ಬಂಡೂರಿ ಯೋಜನೆ ನಾಯಕ ಇಂದು ಏನು ಕಾಣದ ಭಿಕ್ಷುಕ. ಮೂರೇ ಮೂರು ದಿನದ ಸಂತೆಯಲ್ಲಿ ನಾನೇ ಸೂರ್ಯನೆಂದು ಮರೆದ ಸಮರ್ಥ ಇಂದು ಬೀದಿ ಭಿಕಾರಿ. ನಾನೆಲ್ಲ ಅಂದುಕೊಂಡ ಹಾಗೆ ನಡೆಯುತ್ತಿದೆ. ಮುಂದಿನ ಚುನಾವಣೆಯಲ್ಲಿ ನಾನೇ ಈ ರಾಜ್ಯದ ಮಂತ್ರಿ.
ನಮಸ್ಕಾರ ಗೌಡ್ರಿಗೆ.
ಬಾ ನಾಗೇಂದ್ರ ಬಾ, ಜೊತೆಯಲ್ಲಿ ಯಾರನ್ನೋ ಕರೆದುಕೊಂಡು ಬಂದಿರುವೆಯಲ್ಲ.
ಅದೇ ಗೌಡ್ರೆ, ನೀವು ಹೇಳಿದ್ರಲ್ಲ ಹೊಸ ಹೊಸ ಮಾಲು ಮತ್ತು ರುಚಿಕರ ಹಣ್ಣು.
ಓಹೋ, ಅರ್ಥವಾಯಿತು. ಏನು ನಿನ್ನ ಹೆಸರು?
ನನ್ನ ಹೆಸರು ಸಹನಾ ಅಂತ. ಆದರೆ ನಿಮ್ಮಂತ ಶ್ರೀಮಂತರಿಗೆ ಯಾವ ತರದ ಹೆಣ್ಣು ಬೇಕೋ ಅಂತ ಹೆಣ್ಣನ್ನು ನಾನೇ ಸಪ್ಲೈ ಮಾಡ್ತೇನೆ.
ಗೌಡ್ರ, ಹಾಗಾದ್ರೆ ನಿಮ್ಗೂ ಸಿಗುತ್ತೈತೆ ಅಂದ್ರ ನಮಗೂ ಸಿಕ್ಕಂಗ.
ಲೇ ಕಂತ್ರಿ, ಸಿಗುವುದೇನು ಲೇ ಮಗಳ?
ಅದರಿ ಧನ್ಯರ, ರುಚಿಕರ ನರೀಪ, ರುಚಿಕರ ನರಿ ಧನ್ಯರ.
ಲೇ ಕಂತ್ರಿ, ಹೆಣ್ಣಂದ್ರ ಮಗ ಜೊಲ್ಲ ಸೊರ್ಸಾಕ ಬರ್ತಾನ. ಮುಚ್ಚಲೆ ಬಾಯಿನ. ನಿಮ್ ಕಡೆ ಹಣ್ಣು ಸಿಗ್ಬೋದಾ?
ಸದ್ಯದ ಮಟ್ಟಿಗೆ ಸಿಗಲ್ಲ ಶ್ರೀಮಂತ್ರೆ.
ಗೌಡ್ರೇ, ಈಗ ಕೆಲಸ ಮಾಡುವವರ ಮೇಲೆ ಪೊಲೀಸರ ಕಣ್ಣು ಜಾಸ್ತಿ ಇದೆ. ಸ್ವಲ್ಪ ದಿನವಷ್ಟೇ ಈ ಸಹನಾ ನಿಮ್ಮ ಹತ್ತಿರವೇ ಇರುತ್ತಾಳೆ.
ಶಬ್ಬಾಷ್ ನಾಗೇಂದ್ರ, ಶಬ್ಬಾಷ್. ನಿನ್ನಂತವನು ನನ್ನ ಜೊತೆಯಲ್ಲಿದ್ರೆ ಇಡೀ ಬ್ರಹ್ಮಾಂಡವನ್ನೇ ಗೆಲ್ಲಬಹುದು. ನಿನಗೆ ಯಾವುದೇ ಕೆಲಸ ಕೊಟ್ಟರು ಚಿಟಿಕಿ ಹೊಡೆದ್ರಲ್ಲಿ ಮಾಡಿ ಮುಗಿಸ್ತೀಯ.
ಗೌಡ್ರೇ, ಈ ನಾಗೇಂದ್ರನ ಸ್ಪೆಷಾಲಿಟಿ ಅದೇ. ಸಹನಾ, ನೀನಿನ್ನು ಒಳಗೆ ಹೋಗು.
ನಾಗೇಂದ್ರ, ನಾನು ಹೇಳಿದ ಕೆಲಸ ಆದಷ್ಟು ಬೇಗ ಆಗ್ಬೇಕು.
ಸಹನಾ, ನಾವು ನಮ್ಮ ಗೌಡ್ರು ಇರುವಾಗ ನಿನ್ನ ಕೆಲಸ ನಾಳೆಯಿಂದ ಶುರುವಾಯ್ತಂತ ತಿಳಿದುಕೋ. ನೀನಿನ್ನು ಒಳಗೆ ಹೋಗು. ಗೌಡ್ರೇ, ನಾನು ಅಂದುಕೊಂಡಾಗೆ ಒಂದೊಂದಾಗಿ ಕೆಲಸ ಸಲೀಸಾಗಿ ನಡೆಯುತ್ತಿದೆ. ಆದರೆ ಒಂದೇ ಒಂದು ಬಾಕಿ ಉಳಿದಿದೆ.
ಏನಪ್ಪ ಸೂರ, ಎಷ್ಟು ಧೈರ್ಯದಿಂದ ಮಾತಾಡ್ತಿದ್ದೆ. ಇನ್ನು ಒಂದೇ ಒಂದು ಕೆಲಸ ಬಾಕಿ ಐತಿಲ್ಲ, ಮತ್ತೆ ಏನ್ ನಿನ್ನ ಮುಂದಿನ ಪ್ಲಾನ?
ಅದೇನದು ನಾಗೇಂದ್ರ, ನನಗೆ ತಿಳಿಯದ ತಿಳಿದಿದ್ದ ಉಳಿದ ಉಳಿದ ಗುಟ್ಟು?
ಗೌಡ್ರೇ, ಗುಟ್ಟು ಗುಟ್ಟಾಗಿರಬೇಕು, ಅದನ್ನು ಸಾಧಿಸಿದ ಮೇಲೆ ಹೇಳಬೇಕು. ಮೊದಲೇ ಹೇಳಿದರೆ ಅದರಲ್ಲಿ ಅರ್ಥವಿರುವುದಿಲ್ಲ.
ನಾಗೇಂದ್ರ, ಅದೇನಂತ ಬೇಗ ಹೇಳು, ನಾನು ಅದನ್ನು ಪೂರೈಸಿಕೊಡುತ್ತೇನೆ. ನೀನು ಹೇಳದಿದ್ದರೆ ಮತ್ತು ಧರ್ಮ ನನಗೆ ಸಮರ್ಥನೆಗೆ ಬಂದ ಪರಿಸ್ಥಿತಿ ನಿನಗೂ ಬರುತ್ತೆ.
ಗೌಡ್ರೇ, ಹುಲಿಯು ಕಾಡು ಹುಲಿಗೆ ನಾಡಂತಿರುವುದು ದೊಡ್ಡ ಮಾತೇನಲ್ಲ. ಹುಲಿಯು ತಾನು ಬಯಸಿದ್ದನ್ನು ಪಡೆಯುವವರೆಗೆ ಮಲಗೋದಿಲ್ಲ. ಅದು ನಿಮಗೆ ಗೊತ್ತೇ?
ಹೌದು ಪಾರಪ್ಪ, ಗೊತ್ತೈತಿ.
ಇದೇ ರೀತಿ ಹಠ ಸಾಧಿಸಿದ್ರ ನಿನ್ನ ಘಟ ನ್ಯಾಲ ಕುರುವುದು ಗ್ಯಾರಂಟಿ ತಮ್ಮ, ಗ್ಯಾರಂಟಿನ.
ತಂತ್ರಿ,
ಓರ್ಪ.
ನಾನು ಹಿಡಿದು ಹಿಡಿದಿರುವ ಹಠ ಸಾಧಿಸುವವರೆಗೂ ಘಟ ಹೋದರೂ ಹಠ ಸಾಧಿಸದೆ ಬಿಡಲಾರ ಈ ನಾಗೇಂದ್ರ. ಕಣ್ಣಿಟ್ಟರೆ ಕಾಮುಕ, ಕೈ ಕೊಟ್ಟರೆ ಕೊಲೆಗಡಕ.
ನಾಗೇಂದ್ರ, ನಿನಗೊಂದು ನಾ ಮಾತು ಕೇಳಬಹುದೇ?
ಗೌರೇ, ಒಂದೇಕೆ ನೂರು ಕೇಳಿ, ಆದರೆ ಘಟ ಉರುಳಿಸಿದ ಮೇಲೆ ಹೇಳುತ್ತೇನೆಂದ ಮಾತನ್ನು ಬಿಟ್ಟು ಕೇಳಿ.
ಆಯ್ತು ನಾಗೇಂದ್ರ, ನಿನ್ನಿಷ್ಟದಂತೆ ಆಗಲಿ. ನೀನು ಹಠ ಹಿಡಿದ ಕೆಲಸ ಘಟ ಉರುಳಿದ ಮೇಗಾದ್ರೂ ಹೇಳ್ತೀಯೋ ಅಥವಾ ಇಲ್ಲೋ?
ಗೌರೇ, ನಿಮ್ಮ ಕಣ್ಮುಂದೆ ನಡೆದಾಡುತ್ತಿರುವ ಗಿಳಿಯನ್ನು ನೋಡಿ ಸಂತೋಷ ಪಡುವ್ರಂತೆ. ಅದೇ ಫಸ್ಟ್, ಅದೇ ಕೊನೆ.
ನಾಗೇಂದ್ರ, ಇವತ್ತು ಎಷ್ಟೊಂದು ಸಂತೋಷವಾಗುತ್ತಿದೆಯಲ್ಲ ನನಗೆ. ಇಂಥ ಕೆಲಸ ನೂರು ಮಾಡು, ಆದ್ರೆ ಫಸ್ಟ್ ಸ್ಟ್ಯಾಂಡ್ ಕೊನೆದಲ್ಲ ಅಂತೀಯಲ್ಲ, ಅದೇ ನನಗೆ ಐಶ್ವರ್ಯ ಮೂಡಿಸುತ್ತದೆ.
ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ಇಡೀ ಜಗತ್ತನ್ನೇ ಬದಲಾಯಿಸಬಲ್ಲ ಈ ನಾಗೇಂದ್ರ.
ಗೌಡ್ರ, ನಿಮಗ ಗೊತ್ತಿಲ್ಲ ಕಾಣತ್ರಿಪ್ಪ, ಗೊತ್ತಿಲ್ಲ ಕಾಣತ್ರಿ. ಆ ಸಮರ್ಥ ಮತ್ತ ಕಬಡ್ಡಿ ಕಬಡ್ಡಿ ಅಂತ ಹೇಳಿ ಅವನ ಜಾಗನೆ ತಾಳ ಪುಂಡಾಲಿಗೆ ತೋರ್ಸಾತ ನೋಡ್ರಿ, ತಾಳ ಪುಂಡಾಲಿಗೆ ತೋರ್ಸಾತಾನ್ರಿ. ಮತ್ತ ಅದ್ರಾಗಂತೂ ಬಡಪಾಯಿ ಧರ್ಮಾನದಲ್ರಿ ಅವನ ಕಳಸಾ ಬಂಡೂರಿ ಯೋಜನೆ ರಸ್ತಾದಾಗ ಸಹಾಯಕ ಮಾಡ್ರಿ ಅಪ್ಪ. ಕಿತ್ತೂರು ರಾಣಿ ಚೆನ್ನಮ್ಮ ಅಂದನ ದತ್ತಕ ಮಗ ಸಾಂಬಾರ್ ರಾಣಿ ಗೊತ್ತೇ ಸಾಕ್ ಬಂಟವ್ರಿಪ್ಪ.
ನಿಂತಿದ್ದೇ ನೆಲ, ಕುಡಿದಿದ್ದೇ ನೀರು ಎನ್ನುವ ಹಾಗೆ ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನನ್ನು ಇದೇ ತುಂಬಿದ ಸಮಾಜದ ಮುಂದೆ ನೇಣಿಗೆ ಹಾಕಲಿಲ್ಲವೇ? ಹಾಗೆ ಮಾಡಿದರಾಯಿತು ಬಡಕುನ್ನಿಗಳನ್ನು.
ಕಾಂತ್ರಿ, ಹಾಗೇನಾದ್ರೂ ತಮ್ಮ ಪೌರುಷ ತೋರ್ಸಾಕ ಬಂದ್ರ ರಾಯಣ್ಣಿಗೆ ಆದ ಗತಿ ಅವರಿಗೆ ಮಾಡಿದರಾಯ್ತು. ಲೇ ಕರಿಯ ಮರಿಯ ಬರ್ಲೇ, ಲೇ ಕರಿಯ ಮರಿಯ ಬರ್ರಿ ನನ್ನ ಮಕ್ಕಳ.
ಹೇಳಿ ಹೇಳಿದಾಗ
ಹೇಳಿ ದನಿ.
ಕರಿಯ ಮರಿಯ, ನೀವೇನು ಹೆಚ್ಚಿಗೆ ಏನು ಮಾಡಬೇಕಾಗಿಲ್ಲ. ಆ ಧರ್ಮ ಮತ್ತು ಸಮರ್ಥರನ್ನು ಹಿಡಿದು ತಂದು ನಮ್ಮ ಗೆಸ್ಟ್ ಹೌಸಿನಲ್ಲಿ ಕಂಬಕ್ಕೆ ಕಟ್ಟಿ ಹಾಕಿರಿ, ಅಷ್ಟೇ ಸಾಕು.
ಆಯ್ತು ದನಿ, ಆ ಕೆಲಸ ಈಗಲೇ ತಕ್ಷಣ ಮಾಡಿಬಿಡ್ತೀವಿ.
ಲೇ ಸಮರ್ಥ, ಮುಂದೆ ಬರುವ ಚುನಾವಣೆಗೆ ನನಗೆ ಅಡ್ಡಿ ಆಗ್ತೀಯ ಮಗನೇ? ಆ ಚುನಾವಣೆ ಬರುವ ಮುನ್ನವೇ ನಿನ್ನ ಪ್ರಾಣ ಯಮಲೋಕದ ಪಯಣ.
ಗೌರ ಇನ್ನೇ ಆಗ್ತಾಳರೀಪ್ಪ. ಕಂಬ ಈ ಪಟ್ಟ ಗಾಡಿ ತೊಗೊಂಡು ಹೋಗೊಂಡ್ರ ಪರ್ಸ್ ಹಂಗ ನಾಲ್ಕುನೂರು ರೂಪಾಯಿ ಕ್ವಿಂಟಲ್ ಕಟ್ಗಿ ಕೊಡ್ತಾನ್ರಿ. ಅವಾಗ ವರ್ಷ ಬಂದ್ರಲ್ಲ ಕಟ್ಗಿ
ಮಂತ್ರಿ, ಮುಂದಿನ ಕಾರ್ಯ.
ಹೋರಿ. ನಾಗೇಂದ್ರಪ್ಪನವ್ರ, ನಾವು ನೀವು ನಿಮ್ಮ ಸೇವಾ ಮಾಡೋದಕ್ಕಲ್ರಿ, ಸೇವಾ ಮಾಡೋದಕ್ಕಲ್ರಿ. ಮುಂದಿನ ಯಾಕೆ ಚಿಂತೆ ಮಾಡ್ತೀರಿ? ಬಂದದ ಮಾತು ನೋಡ್ಕೊಳಕ ನಾ ಅದಲ್ಲ ಹೆಂಗ ಮೆಡಿಕಲ್ ತಗೊಂಡ್ ಹೋಗಕ್ಕ. ಹಾಲು ಐತಿ, ಮತ್ತ ತುಪ್ಪ ಐತಿ, ಬೀರು ಐತಿ, ಮಾಲು ಐತಿ ಏಪ.
ನಾಗೇಂದ್ರ, ಇದ ಒಳಗಡೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳೋಣ. ಅಲ್ಲಿ ಪಾರ್ಟಿ ವ್ಯವಸ್ಥೆ ಇದೆ, ಅಲ್ಲೇ ಒಳಗಡೆ ಮಾಡ್ಕೊಂಡು ಹೋಗೋಣ.
ಹಾ.